ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ ಎಲ್ರಿಗೂ ನಮಸ್ಕಾರ ಇಷ್ಟು ದಿನ ಸಿನಿಮಾ ಹಿಂಗಿರುತ್ತೆ ಹಂಗಿರುತ್ತೆ ಅಂತ ಹೇಳ್ತಾ ಇದ್ದೆ ಒಂದೊಂದ್ರಲ್ಲೂ ಯಾರ ಪ್ರೆಸ್ ನಲ್ಲಿ ಇವಾಗ ಹೆಂಗಿದೆ ಅಂತ ನೀವು ನೋಡಿಬಿಟ್ಟಿದ್ದೀರಾ ಇನ್ಮೇಲೆ ನೀವು ಹೇಗಿದೆ ಅಂತ ಹೇಳಿದ್ರೆ ಕೇಳೋಕ್ಕೆ ನಾನು ಆಗಿದ್ದೀನಿ ಹೇಗಿದೆ ನಿಮ್ಗೆ ಹೆಂಗೆ ಇಷ್ಟ ಆಯಿತು ಸಿನಿಮಾ ಇಷ್ಟ ಆಯ್ತು ಓಕೆ ಅದೇ ತೃಪ್ತಿ ನಮಗೆ ಸೋ ಜನಗಳಿಗೆ ಒಬ್ಬ ಡೈರೆಕ್ಟರ್ ಕಥೆನೋ ಅಥವಾ ಆರ್ಟಿಸ್ಟ್ಗಳ ಒಂದು ಅದು ತೊಗೊಂಡೋಗಿ ಸೇರಿಸೋದು ನಿಮ್ಮ ಯಾವಾಗಲೂ ನಿಮ್ಮ ಜವಾಬ್ದಾರಿ ಆಗಿರುತ್ತೆ ಈಗ ನಿಮ್ಗೆ ಹೆಂಗೆ ಇಷ್ಟ ಆಯಿತು ಯಾವ ಥರ ಅದು ನನಗೆ ಸೇರಿಸೋ ಜವಾಬ್ದಾರಿ ಇವಾಗ ನಿಮಗಿದೆ ನಮ್ಮ ಪಕ್ಕದಲ್ಲಿರೋರು ನಮ್ಮ ಉಪೇಂದ್ರ ಅವ್ರಿಗೆ ನಾವೆಲ್ಲ ಫ್ಯಾನ್ಸ್ ಅವರು ಅವ್ರ ಡೈರೆಕ್ಷನ್ಗೆ ಅವ್ರಿಗೂ ಸೊ ತುಂಬ ಸಂತೋಷ ನನ್ನ ಮಗಳಿಗೆ ಒಂದು ಪ್ರೆಸೆಂಟೇಷನ್ ಕೊಡಬೇಕು ಅನ್ನೋ ಥರ ಅಂದ್ಕೊಂಡು ಈ ಸಿನಿಮಾ ಮಾಡಿದೆ ಅದಾದ್ಮೇಲೆ ಇದೊಂದು ದೊಡ್ಡ ಜವಾಬ್ದಾರಿ ಆಗೋಯಿತು ಜನಗಳಿಗೆ ಒಂದು ಒಳ್ಳೆ ಸಿನಿಮಾ ಕೊಡಬೇಕು ಒಂದು ಪಾಸಿಟಿವಿಟಿ ಒಂದು ವ್ಯಾಲ್ಯೂಸ್ ಆಫ್ ರಿಲೇಶನ್ಶಿಪ್ ಅಂದರೆ ಏನೀಗ ಇಷ್ಟೊಂದು ಫಾಸ್ಟ್ ಫೇಸ್ಡ್ ಲೈಫ್ ಹೋಗ್ತೀರಿ ಹೋಗ್ತಿದೆ ಸೊ ನಾವು ಯಾವ ಥರದ್ದು ಜನಗಳು ಪಕ್ಕದಲ್ಲೇ ಇದ್ದರೂ ನಾವು ಅನಿಸ್ತದೆ ಮರೆತು ಹೋಗ್ತಾ ಇರ್ತೀವಿ ಫ್ರೆಂಡ್ಸ್ ಆಗಿರ್ಬೋದು ಅದು ತಂದೆ ತಾಯಿ ಆಗಿರ್ಬೋದು ಅದೇ ಮದುವೆ ಮಾಡ್ಕೊಂಡು ಮಾಡ್ಕೊಂಡಿರೋರು ಆಗಿರ್ಬೋದು ಸೊ ನಮಗೆ ಗೊತ್ತಿದ್ದಂಗೆ ಈ ಒಂದು ಫಾಸ್ಟ್ ಲೈಫ್ನಲ್ಲಿ ಮರ್ತು ಮರ್ತು ಹೋಗ್ತಾ ಇರ್ತೀವಿ ನಾವು ಸೊ ಅದನ್ನೆಲ್ಲ ಸ್ವಲ್ಪ ನಾವು ಜ್ಞಾಪಕ ಮಾಡಿ ಅದ್ರೊಳಗಿರೋ ವ್ಯಾಲ್ಯೂಸ್ ಏನು ಅದು ಸತ್ವ ಏನೋದಲ್ಲಿ ಎಷ್ಟು ಸಂತೋಷ ಇರುತ್ತೆ ಆಮೇಲೆ ಒಂದು ಗ್ರಾಟಿಟ್ಯೂಡ್ ಕೃತಜ್ಞತೆ ಕೃತಜ್ಞತೆ ಅನ್ನೋದರಲ್ಲಿ ಎಷ್ಟು ಒಂದು ಅರ್ಥ ಇರುತ್ತೆ ಅನ್ನೋದನ್ನೆಲ್ಲ ಹೇಳಬೇಕು ಅಂತ ಪ್ರಯತ್ನ ಪಟ್ಟೆ ಇವತ್ತು ನೀವೆಲ್ಲ ಸಿನಿಮಾ ನೋಡಿದಿರಾ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದಾಗ ನಿಜವಾಗ್ಲೂ ತುಂಬಾ ಸಂತೋಷ ಆಗ್ತಾ ಇದೆ ಇನ್ಮೇಲೆ ನಾನು ಕೇಳಿಸ್ಕೊತೀನಿ ಅಷ್ಟೇ ನೋಡಿದ್ರ ಇದೇನೆ ಸಿನ್ಮಾ ನಾವು ಒಂದು ಅಂದ್ಕೊಂಡು ಇವರು ಒಂದ್ಸತಿ ಇದೆ ಮಾತು ಹೇಳಿದರು ನಾವು ಒಂದ್ ಅನ್ಕೊಂಡು ಸಿನ್ಮಾ ಮಾಡಿರ್ತೀವಿ ಒಂದು ಲವ್ ಅಂದ್ಕೊಂಡಿರ್ತೀವಿ ಇವಾಗ ನೀವು ಹೇಳ್ತಿದಿರಲ್ಲ ಇದು ನನಗೆ ಇನ್ನೊಂದು ಹೊಸ ಇದು ನಾನು ಏನೋ ಅಂದ್ಕೊಂಡು ಇದು ಬರೀ ಲವ್ ಅಲ್ಲ ಇದೊಂದು ಫಾದರ್ಸ್ ಡೇ ಇದೊಂದು ಮದರ್ಸ್ ಡೇ ಸಿನ್ಮಾ ಅಂತೆಲ್ಲ ಹೇಳಿದಾಗ ಒಂದು ಫ್ರೆಂಡ್ಸ್ ಡೇ ಸಿನ್ಮಾ ಇದು ಅಂತ ಹೇಳಿದಾಗ ತುಂಬಾ ಖುಷಿ ಆಗುತ್ತೆ ಅದು ಎಲ್ಲೋ ಒಂದು ಆನೆಸ್ಟ್ ಪ್ರಯತ್ನ ನಮ್ಮ ಏನಂದ್ರೆ ಆನೆಸ್ಟಿಯಾಗಿದ್ದರೆ ನಿಜವಾಗ್ಲೂ ಎಲ್ಲ ಹೋಗಿ ಜನಗಳಿಗೆ ಸೇರುತ್ತೆ ಅನ್ನೋದು ಇದೊಂದು ನಿದರ್ಶನ ಅಂತ ನಾನು ಅನ್ಕೋತೇನೆ ಅವರು ಮಾತ್ರ ಕೇಳಿಸ್ತಾರೆ ನಾನು ಯಾಕೆ ಗ್ಲಾಸ್ ಹಾಕಿದೀನಿ ಗೊತ್ತಾ ನನ್ನ ಕಣ್ಣು ಹೋಗ್ಬಿಟ್ರೆ ನೀವೆಲ್ಲ ಇದಾಗ್ಬಿಟ್ರೆ ಅಷ್ಟು ನನ್ಗೆ ಎಮೋಷನಲ್ ಆಗಿ ಕಣ್ಣೆಲ್ಲ ಕೆಂಪ ಅವರು ನನಗೋಸ್ಕರ ಬಂದ್ರವರು ಆಕ್ಚುಲಿ ಇಸ್ ನಾಟ್ ವೆಲ್ ಕಣ್ಣೆಲ್ಲ ಇದು ಸ್ವಲ್ಪ ಊದ್ಕೊಂಡಿದೆ ಅಲ್ವ ಸ್ವಲ್ಪ ಜಾಸ್ತಿ ಇದಾಗಿದೆ ಏನಂದ್ರೆ ನಿಜವಾಗ್ಲೂ ಏನಂದ್ರೆ ಇಂಥ ಒಂದು ಅಲ್ಲಿ ನಿಮ್ಗೆ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಆ ಫಾದರ್ ಅಂಡ್ ಡಾಟರ್ ಲವ್ ಯಾಕಂದ್ರೆ ಅದು ಆನೆಸ್ಟ್ ಆಗಿ ಇಲ್ಲಿಂದ ಬಂದಿರೋದು ಸೊ ಅದನ್ನು ಏನೋ ಇದನ್ನೆಲ್ಲ ಏನೋ ಯೋಚನೆ ಮಾಡಿ ಪ್ಲ್ಯಾನ್ ಮಾಡಿ ಸ್ಕ್ರಿಪ್ ಮಾಡೋಕ್ಕಾಗಲ್ಲ ಅವರು ಒಳಗಡೆ ಇರೋದನ್ನು ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲದಕ್ಕಿಂತ ನನಗೆ ಇಷ್ಟ ಆಗಿದೆ ಏನಂದರೆ ಅದನ್ನು ಮಾಡಿರೋ ರೀತಿ ಇದೆಯಲ್ಲ ಅದನ್ನು ಆಗಿ ತಂದಿರೋ ರೀತಿ ಇದೆಯಲ್ಲ ಏನು ಹೇಳಿ ಆ ಕ್ಲೈಮ್ಯಾಕ್ಸಲ್ಲಿ ಎಕ್ಸ್ಪೆಕ್ಟೇ ಮಾಡಲ್ಲ ಈ ಥರ ಚೇಂಜ್ ಆಗುತ್ತೆ ಅನ್ನೋದು ಆಮೇಲೆ ಇವ್ರ ಎಂಟ್ರಿ ಧ್ರುವ ಅವ್ರ ಎಂಟ್ರಿ ಅದು ಪಿಕ್ಚರ್ ಎಲ್ಲೂ ಬೀಳೋಕ್ಕೆ ಬಿಡಲ್ಲ ಹಂಗೆ ಎತ್ಕೊಂಡು ಹೋಗ್ತಾನೆ ಇರುತ್ತೆ ಆಮೇಲೆ ಪ್ರಕಾಶ್ ರಾಜ್ ಅವ್ರ ಪರ್ಫಾರ್ಮೆನ್ಸು ಸತ್ಯರಾಜ್ ಅವ್ರ ಪರ್ಫಾರ್ಮೆನ್ಸು ಆಮೇಲೆ ಒಂದು ಎಂಟು ನಾನು ಡೈರೆಕ್ಟರ್ ಅಂದ್ರೆ ಏನು ಕೇಳಿಸ್ತಾರೆ ಅಂದರೆ ಇವರು ಧ್ರುವ ಹಿಂಗಂದ್ರೆ ಅವ್ರು ಹಿಂಗೆ ಅಂತಾರೆ ಹಿಂಗಂದ್ರೆ ಹಿಂಗೆ ಅಂತಾರೆ ಆಗ ಇವ್ರು ಯಾರೋ ಆ ಒಂದು ಸಣ್ಣ ಸಣ್ಣ ವಿಷಯಗಳಿಗೆಲ್ಲ ನನಗೆ ಅವಾಗ ಅದೇ ಹೇಳ್ತೀನಿ ನೀವು ಪ್ಲ್ಯಾನ್ ಮಾಡಿದ್ರೆ ಇದನ್ನು ಸ್ಪಾಟಲ್ಲೇ ಮಾಡಿದ್ರ ಅಲ್ಲಿ ನಾನು ಒಬ್ಬ ಡೈರೆಕ್ಟರ್ ನನಗೆ ಅದೆಲ್ಲ ಬಹಳ ಇಷ್ಟ ನಿಮಗೆ ಹೆಂಗೆ ಅದೆಲ್ಲ ಕ್ರಿಯೇಟ್ ಇಷ್ಟಪಡೋ ಡೈರೆಕ್ಟರ್ ನಿಜವಾಗ್ಲೂ ಈ ಡೈರೆಕ್ಟರ್ ಇಷ್ಟಪಡ್ತೀನಿ ನಿಮ್ಮನ್ನ ಚೆನ್ನಾಗಿ ಮಾಡಿದೀರಾ ನಿಜವಾಗ್ಲೂ ಒಂದು ಏನೋ ಅವ್ರ ಮಗಳು ಎಷ್ಟು ಅದ್ಭುತವಾಗಿ ಕಾಣಿಸ್ತಾರೆ ಅಂದರೆ ಎಲ್ಲ ರೀತಿಯ ಪರ್ಫಾರ್ಮೆನ್ಸು ಮಾಡ್ಬಿಟ್ಟಿದ್ದಾರೆ ಡ್ಯಾನ್ಸ್ ಇರ್ಬೋದು ಸಾಂಗ್ ಇರ್ಬೋದು ಎಮೋಷನ್ ಇರ್ಬೋದು ಆಮೇಲೆ ಅವರಿಬ್ಬರು ಪ್ಲೇರ್ ನಿರಂಜನ್ ಅವರಿಬ್ಬರು ಪೇರ್ ಅಷ್ಟು ಚೆನ್ನಾಗಿದೆ ಅವನು ಚೆನ್ನಾಗಿ ಫೈಟು ಡ್ಯಾನ್ಸು ಎಲ್ಲವನ್ನೂ ಮಾಡಿದ್ದಾನೆ ಇಟ್ಸ್ ಎ ವೆರಿ ಗುಡ್ ಬ್ರೇಕ್ ಮದುವೆ ಏನಂದರೆ ನಮ್ಮ ನಮ್ಮ ನಿರಂಜನ್ಗೆ ಲಾಂಗ್ ಟೈಮು ಅವನು ತುಂಬ ಕಾಯ್ತಾ ಇದ್ದ ಇಂಥ ಒಳ್ಳೆಯ ನಾನು ಹೇಳಿದೆ ಇದಕ್ಕಿಂತ ಇನ್ನೊಂದು ಬ್ರೇಕ್ ಸಿಗಲ್ಲಪ್ಪ ಖಂಡಿತ ಮಾಡು ನಾನು ಮಾಡಿದ್ರೆ ಅಲ್ಲಿ ಬರೀ ಡೈರೆಕ್ಟ್ರೇ ಕಾಣಿಸ್ತಾರೆ ಹೀರೋಗಳು ಕಾಣಿಸಲ್ಲ ನೀನ್ ನನ್ನ ಜೊತೆ ಮಾಡಿರೋ ಪ್ರಯಾಣ ಇಲ್ಲ ನೀವು ಜೊತೆ ಮಾಡಿದಾಗ ಅದೊಂದು ಅದ್ಭುತವಾದ ಒಬ್ಬ ಹೀರೋ ಕ್ರಿಯೇಟ್ ಆಗಿದೆ ಸೂಪರ್ ಹೀರೋ ನಾನು ಅದೇ ಹೇಳ್ತಾನೆ ಇರ್ತೀನಿ ಅವ್ರಿಗೆ ಇಂಥ ಒಳ್ಳೆ ಡೈರೆಕ್ಟ್ ಇದ್ದಾರೆ ಅವಾಗವಾಗ ಅಟ್ಲೀಸ್ಟ್ ವರ್ಷ ಎರಡು ವರ್ಷಕ್ಕೆ ಒಂದ್ ಸಿನಿಮಾನೇನ ಮಾಡಿ ಪಾಪ ಅವ್ರ ಆರ್ಟಿಸ್ಟ್ ಎಲ್ಲ ಲ್ಯಾಂಗ್ವೇಜ್ ಅಲ್ಲೂ ಬಿಗ್ ಸ್ಟಾರ್ ಅವರು ಆಕ್ಷನ್ ಕಿಂಗ್ ಅವ್ರ ಹಿಂಗ್ ಬಂದ್ರೆ ಸಾಕು ಹಂಗಿರುತ್ತೆ ಬಟ್ ಆದ್ರೂ ಪಾಪ ಟೈಪ್ ಮಾಡ್ಕೊಂಡು ಮಾಡ್ತಾರೆ ಖಂಡಿತ ನೀವು ಪ್ರಾಮಿಸ್ ಮಾಡಿದ್ರೆ ಮಾಡ್ಬೇಕು ಮಾಡಿ ನಮ್ಗೂ ಒಂದತ್ರ ಒಂದ್ ಸಣ್ಣ ಚಾನ್ಸ್ ಕೊಡಿ ಹಿಂಗೆ ಕೂದಲಿ ಇಂಟರ್ ಆಗ ಈಗ ತಾನೇ ಇವ್ರ ಮಗನತ್ರೂ ಹೇಳ್ತಾ ಇದ್ದೆ ಇವ್ರ ಮಗ ಒಂದ್ ಸಿನಿಮಾ ಅದ್ರ ಬಂದು ಮುಂದೆ ಸೀನ್ ನಾನು ಅಂತ ಹೇಳ್ತಿದ್ದೆ ಇಟ್ಸ್ ಎನಿವೇಸ್ ಜನಗಳಿಗೆ ಇಷ್ಟ ಆಯ್ತು ನಿಮಗೆ ನಿಮಗೆ ತುಂಬಾ ಇಷ್ಟ ಆಗಿದೆ ಇವನ್ ತೆಲುಗು ತಮಿಳ್ ಮಲಯಾಳಂ ಎಲ್ಲಾದ್ರಲ್ಲೂ ನನಗೆ ಫೋನ್ಸ್ ಬರ್ತಾನೆ ಇದೆ ಎಲ್ರಿಗೂ ಇವಾಗ ನಿಮ್ಗೆ ಎಷ್ಟು ಇಷ್ಟ ಆಯ್ತು ಅಷ್ಟೇ ಅವ್ರಿಗೂ ಇಷ್ಟ ಆಗಿದೆ ತುಂಬಾ ಒಂದು ಸಂತೋಷ ಬಿಕಾಸ್ ಒಂದ್ಸರಿ ನಾವು ಮೈಂಡ್ ಅಲ್ಲಿ ಏನೋ ಒಂದು ಅಂದ್ಕೊಂಡು ಕಥೆ ಮಾಡ್ತೀವಿ ಆ ಸಿನಿಮಾ ಚೆನ್ನಾಗಿದೆ ಅಂತಂದ್ರೆ ಎಷ್ಟೋ ಲಕ್ಷ ಲಕ್ಷಾದಿ ಲಕ್ಷ ಜನಗಳ ನಾವು ಸಿಂಕ್ ಆಗಿದ್ದೀವಿ ಅಂತ ಅನ್ನೋ ಒಂದು ಫೀಲಿಂಗ್ ಅನ್ನೋದು ತುಂಬಾ ಈಗಿನ ಸಿನಿಮಾಗಳು ಫಾಸ್ಟ್ ಆಕ್ಷನ್ ಎಲ್ಲ ನೋಡಿ ನೋಡಿ ಒಂದು ಕುತ್ಕೊಂಡು ನೋಡೋಣ ಸಿನಿಮಾ ಇಡೀ ಫ್ಯಾಮಿಲಿ ಬಂದು ನೋಡೋ ಥರ ಆಮೇಲೆ ಅದರಲ್ಲಿ ಇಬ್ಬರು ಬೇರೆ ಹೋಗೋದನ್ನ ಸೇರಿಸೋದು ಅಲ್ಲ ಈಗ ಏನಂದ್ರೆ ಈಗ ಏನು ಸಿವಿಲ್ ಕೋರ್ಟ್ ಕ್ರಿಮಿನಲ್ ಕೋರ್ಟ್ ಗಿಂತ ಜಾಸ್ತಿ ಫ್ಯಾಮಿಲಿ ಕೋರ್ಟ್ ಅಲ್ಲಿ ಚೆನ್ನಾಗಿ ಆಗ್ತಾರೆ ನಂಗೆ ಆಗೋಗ್ಬಿಟ್ಟಿದೆ ಡಿವೋರ್ಸ್ ಗಳು ಡಿವೋರ್ಸ್ ಗಳು ಡಿವೋರ್ಸ್ ಗಳು ಇಂಥ ಟೈಮ್ ಅಲ್ಲಿ ಇಂಥ ಒಂದು ಸಿನಿಮಾ ಕೊಟ್ಟರೆ ನಿಮಗೆ ಥ್ಯಾಂಕ್ಸ್ ಹೇಳ್ಬೇಕು ಇಡೀ ಕರ್ನಾಟಕದ ಎಲ್ಲ ಜನಗಳು ನಿಮ್ಗೆ ಥ್ಯಾಂಕ್ಸ್ ಹೇಳಿ ದೊಡ್ಡ ಮಾತು ಸೊ ಜನಗಳಿಗೆಲ್ಲರಿಗೂ ನನ್ನ ಧನ್ಯವಾದಗಳು ಸಿನಿಮಾ ನೋಡಿಲ್ದಿದ್ದವರು ಸಿನಿಮಾ ನೋಡಿ ನಿಮ್ಮ ತಂದೆ ತಾಯಿಗಳ ಜೊತೆ ನೀವು ಆರಾಮಾಗಿ ನೋಡ್ಬೋದು ಯಾವ ಒಂದು ಆಭಾಸವಾದ ಈ ಆಭಾಸ ಇಲ್ಲ ಇಲ್ಲದ ಒಂದು ಡಬಲ್ ಮೀನಿಂಗ್ಸು ಅದೆಲ್ಲ ಏನು ಇಲ್ಲದ ಒಂದು ಕ್ಲೀನ್ ಸಿನಿಮಾ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಬ್ರದರ್ಸ್ ಸಿಸ್ಟರ್ಸು ಎಲ್ಲರೂ ಆರಾಮಾಗಿ ಸಿನಿಮಾ ಹೋಗೋದು ಸಿನಿಮಾ ನೋಡುವಂಥ ಸಿನ್ಮಾ ಇವಾಗ ಇರೋ ಒಂದು ಜೆನ್ಝಿ ಜನರೇಷನ್ ಅಂತ ಸೊ ಅವ್ರ ಪಾಯಿಂಟ್ ಆಫ್ ವ್ಯೂ ಕೂಡ ಅದು ಒಂದಲ್ಲಿ ನಾವು ಟಚ್ ಮಾಡಿದ್ದೀವಿ ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನಂಬಿದ್ದೀನಿ ಅದು ನಮಗೆ ಪ್ರಾಣಿಗಳು ತುಂಬಾ ಇಷ್ಟ ನನಗೆ ಅದಕ್ಕೆ ಮೊಲದ್ದು ಒಂದು ಆ ಎಪಿಸೋಡು ಮೊಲ ಮೊಲನ ಕಾಪಾಡುವಂಥದ್ದು ಸೊ ಪ್ರಾಣಿಗಳು ಅನ್ನೋದು ಎಲ್ಲ ಅದಕ್ಕೂ ಒಂದು ಜೀವ ಒಂದು ಇರುತ್ತೆ ಅದು ಸೊ ನಿಜವಾಗ್ಲೂ ಬದುಕಿರೋದಕ್ಕೆ ಅನ್ನೋದಕ್ಕೆ ಅರ್ಥ ಏನು ಅಂತಂದ್ರೆ ನಮ್ಮ ಸುತ್ತ ಇರೋ ಎಲ್ಲ ಜೀವಿಗಳ ಜೊತೆ ನಾವು ಬದುಕೋದಕ್ಕೆ ಅದಕ್ಕೆ ಬದುಕೋದು ಅಂತ ಹೇಳೋದು ಅಂತ ಚಲೋ ಹೇಳಿದೀವ ಡೈಲಾಗ್ ಎಲ್ಲ ಸೊ ಅದನ್ನ ನಾನು ನಂಬುತ್ತೀನಿ ಆಕ್ಚುಲಾಗಿ ಸುಮ್ಮನೆ ಕಥೆ ಅಂತ ಬರೋದಿಲ್ಲ ನಾನು ನಂಬೋದನ್ನ ಹಾಗೆ ಅದನ್ನ ಕಥೆಯಾಗಿ ಮಾಡಿದೀನಿ ಹೌದು ನಮ್ಮ ಹತ್ರ ಹಸುಗಳಿದಾವೆ ನಮ್ಮ ಹತ್ರ ಒಂದು ಐದು ಹಸು ಇದೆ ಒಂದು ನಾಲ್ಕು ನಾಯಿಗಳಿದಾವೆ ಕೋತಿಗಳನ್ನ ತರಬೇಕು ಅನ್ಕೊತಾ ಇದೀವಿ ಅದೊಂದು ಹೇಳಿದಕ್ಕೆ ಮನೇಲಿ ಹೇಳಿದ್ರು ನೀವೇ ಇದ್ರಲ್ಲ ದೊಡ್ಡ ಕೋತಿ ಅಯ್ಯೋ ಅಯ್ಯೋ ನಾನು ಯಾವಾಗಲೂ ಕೇಳ್ತೀನಿ ಜೊತೆಗೆ ಒಂದು ಸಿನಿಮಾ ಮಾಡೋಣ ಚಾನ್ಸ್ ಇಲ್ಲ ನಿಜ ಕಮರ್ಷಿಯಲ್ ಅಲ್ಲ ನಮ್ಗೆ ಟ್ಯಾಲೆಂಟ್ ಅಂದ ಯಾರಾದ್ರೂ ಇದ್ರು ಯಾರ ಹತ್ರ ಇದ್ರು ಟ್ಯಾಲೆಂಟ್ ನೋಡಿದ್ರೆ ತುಂಬಾ ಫ್ಯಾನ್ ಆಗ್ಬಿಡ್ತೀವಿ ನಾವು ಇಸ್ ಲೈಕ್ ಈಗಲ್ಲ ಗಲ್ಲ ಇವರು ಯಾವರೋ ದೊಡ್ಡ ದೊಡ್ಡ ಸಿನಿಮಾಗಳನ್ನ ಸೊ ಜೊತೆಗೆ ಆಕ್ಟ್ ಮಾಡಬೇಕು ಡೈರೆಕ್ಷನ್ ಮಾಡಬೇಕು ಅದು ಖಂಡಿತ ಖಂಡಿತ ಮಾಡ್ತೀನಿ ಖಂಡಿತ ಖಂಡಿತ ಥ್ಯಾಂಕ್ ಯು ಗುರುವೇ ಥ್ಯಾಂಕ್ ಯು ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿದೆ